ಆಕಾಶವಾಣಿ ಹಾಸನ.
ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು.
ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ ಕನ್ನಡ ನಾಡು ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಎಲ್ಲಾದರೂ ಇರು, ಎಂತಾದರೂ ಇರು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಕಾರ್ಯಕ್ರಮದ ನಿರ್ವಹಣೆ ಬಿ.ವಿ. ಶ್ರೀಧರ್.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಕೇಳಿ ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ.
ಕನ್ನಡ ಗೋವಿನ ಓ ಮುದ್ದಿನ ಕರು.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತು ವಿಶೇಷ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಿರಿಗನ್ನಡಂ ಗೆಲ್ಗೆ ಸಂಚಿಕೆಯಲ್ಲಿ ಹಾಸನ ಜಿಲ್ಲೆಯ ಹೆಮ್ಮೆಯ ಬರಹಗಾರರು ಈ ಕುರಿತು ಡಾಕ್ಟರ್ ಐಚನಹಳ್ಳಿ ಕೃಷ್ಣಪ್ಪ ಅವರು ಮಾತನಾಡುತ್ತಿದ್ದಾರೆ.
ಡಾಕ್ಟರ್ ಐಚನಹಳ್ಳಿ ಕೃಷ್ಣಪ್ಪ ಅವರು ಹಾಸನ ಜಿಲ್ಲೆಯ ಹೊಳೆನರಸೀಪುರ ತಾಲೂಕಿನ ಐಚನಹಳ್ಳಿ ಗ್ರಾಮದವರು. ತಂದೆ ಶ್ರೀ ಸಣ್ಣಪ್ಪ, ತಾಯಿ ಶ್ರೀಮತಿ ಚೆನ್ನಮ್ಮನವರು. 1972ರಲ್ಲಿ ಜನಿಸಿದ ಕೃಷ್ಣಪ್ಪನವರು ಪ್ರಾಥಮಿಕ ಶಿಕ್ಷಣವನ್ನು ಐಚನಹಳ್ಳಿಯಲ್ಲಿ, ಪ್ರೌಢ ಶಿಕ್ಷಣವನ್ನು ಅರಕಲಗೂಡಿನಲ್ಲಿ, ಉನ್ನತ ಶಿಕ್ಷಣವನ್ನು ಮೈಸೂರಿನ ಮಹಾರಾಜ ಕಾಲೇಜು ಹಾಗೂ ಮೈಸೂರು ವಿಶ್ವವಿದ್ಯಾನಿಲಯದಿಂದ ಪಡೆದಿದ್ದಾರೆ. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಿಂದ ಇತಿಹಾಸ ವಿಷಯದಲ್ಲಿ ಸ್ನಾತಕೋತ್ತರ ಪದವಿ ಹಾಗೂ ಮೈಸೂರು ವಿಶ್ವವಿದ್ಯಾನಿಲಯದಿಂದ PhD ಪದವಿಯನ್ನು ಪಡೆದಿದ್ದಾರೆ. ಸದ್ಯ ಹಾಸನದ ಸಂತ ಫಿಲೋಮಿನಾ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನಲ್ಲಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಜಾನಪದ ವೈದ್ಯೆ ಗಿರಿಜಕ್ಕ, ಯಾರದ್ದೋ ಪಾದದ ಧೂಳು ಹಣೆಗೆ ಇನ್ನು ಮುಂತಾದ 5 ಕೃತಿಗಳು ಪ್ರಕಟಗೊಂಡಿವೆ. ಇವರ ಶಿಕ್ಷಣ ಹಾಗೂ ಸಾಹಿತ್ಯ ಸೇವೆಗಾಗಿ ಆದರ್ಶ ಶಿಕ್ಷಕ ಪ್ರಶಸ್ತಿ, ಕರ್ನಾಟಕ ಧ್ರುವತಾರೆ ಪ್ರಶಸ್ತಿ ಸೇರಿದಂತೆ ಒಟ್ಟು 14 ಪ್ರಶಸ್ತಿಗಳು ಇದುವರೆಗೆ ಸಂದಿವೆ. ಇದೀಗ ಹಾಸನ ಜಿಲ್ಲೆಯ ಹೆಮ್ಮೆಯ ಬರಹಗಾರರ ಕುರಿತು ನಿಮ್ಮೊಂದಿಗೆ ಸಂಗತಿಗಳನ್ನು ಹಂಚಿಕೊಳ್ಳುತ್ತಿದ್ದಾರೆ ಡಾಕ್ಟರ್ ಐಚನಹಳ್ಳಿ ಕೃಷ್ಣಪ್ಪ.
ಹಾಸನ ಜಿಲ್ಲೆಯ ಹೆಮ್ಮೆಯ ಬರಹಗಾರರು ಕುರಿತು ಮಾತನಾಡೋದಕ್ಕೆ ತುಂಬ ಖುಷಿಯಾಗುತ್ತೆ. ಪ್ರಾಚೀನವಾಗಿ ನಾವು ನೋಡೋದಾದರೆ ಕನ್ನಡ ಸಾಹಿತ್ಯ ತುಂಬ ಪ್ರಾಚೀನ ಕಾಲದಿಂದ ಬೆಳ್ಕೊಂಡು ಬಂದಿರತಕ್ಕಂಥದ್ದು. ಕವಿಯ ಒಂದು ನುಡಿ ಇದೆ, ಕಬ್ಬಿಗರ ಕಾವ ಎಂಬ ಕಾವ್ಯದ ಕರ್ತೃವಾದ ಆಂಡಯ್ಯ ಕನ್ನಡವೆನಪ ನಾಡು ಚೆಲುವಾಯಿತು ಎಂಬುದಾಗಿ ಕನ್ನಡ ನಾಡಿನ ಸೌಭಾಗ್ಯವನ್ನು ಹಾಡಿ ಹೊಗಳಿದ್ದಾನೆ. ಕನ್ನಡದ ಮೊದಲ ಶಾಸನವಾದಂಥ ಹಲ್ಮಿಡಿ ದೊರೆತಿರುವುದು ಹಾಸನ ಜಿಲ್ಲೆಯಲ್ಲೇ. ಕನ್ನಡ ಸಾಂಸ್ಕೃತಿಕ ಸಾಹಿತ್ಯಿಕ ಲೋಕಕ್ಕೆ ತನ್ನದೇ ಆದಂಥ ವಿಶಿಷ್ಟ ಕೊಡುಗೆಯನ್ನು ನೀಡಿದೆ. ಈ ಹಿನ್ನೆಲೆಯಲ್ಲಿ ನೋಡೋದಾದರೆ ಹಾಸನ ಜಿಲ್ಲೆ ಸಾಹಿತ್ಯ ಕ್ಷೇತ್ರಕ್ಕೆ ಹೆಚ್ಚಿನ ಕೊಡುಗೆಯನ್ನೇ ಕೊಟ್ಟಿದೆ ಎನ್ನಬಹುದು. ಹಾಸನ ಜಿಲ್ಲಾದ್ಯಂತ ಕವಿಗಳು, ಲೇಖಕರು, ವಿದ್ವಾಂಸರು, ಚಿಂತಕರನ್ನು 3 ಅಥವಾ 4 ಭಾಗಗಳಾಗಿ ವಿಂಗಡಿಸಿ ನೋಡಬಹುದು ಎಂದು ಅನ್ನಿಸ್ತದೆ. ಪ್ರಾಚೀನ ಕಾಲದ ಕವಿಗಳನ್ನು ನೋಡುವುದಾದರೆ ಹಾಸನ ಜಿಲ್ಲೆಯು ಕನ್ನಡ ಸಾಹಿತ್ಯ ಆರಂಭಕ್ಕೆ ಮೂಲ ಎನ್ನುವುದು ಸರ್ವೇಸಾಮಾನ್ಯ. ಈ ನಾಡಿನಲ್ಲಿ ಪ್ರಾಚೀನ ಶಿಷ್ಟ ಕವಿಗಳ ಸಂಖ್ಯೆ ಗಮನಾರ್ಹವಾಗಿದೆ. ಜೈನ, ಬ್ರಾಹ್ಮಣ, ವೀರಶೈವ ಕವಿಗಳಿಗೆ ಇಲ್ಲಿಯ ರಾಜಮನೆತನಗಳು ಆಶ್ರಯ ಕೊಟ್ಟು ಸಾಹಿತ್ಯವನ್ನು ಸಾಂಸ್ಕೃತಿಕವಾಗಿ ಶ್ರೀಮಂತಗೊಳಿಸಿದ್ದಾರೆ. ಚಾವುಂಡರಾಯ, ರುದ್ರಭಟ್ಟ, ಅಗ್ಗಳ, ಆಂಡಯ್ಯ, ನೇಮಿಚಂದ್ರ, ಹರಿಹರ, ಕೇಶಿರಾಜ, ರಾಘವಾಂಕ, ಜನ್ನ, ಕೆರೆಯ ಪದ್ಮರಸ ಹೀಗೆ ಅನೇಕ ಕವಿಗಳ ಒಂದು ದೊಡ್ಡ ಗುಂಪೇ ಇತ್ತು ಎಂದು ಹೇಳಬಹುದು. ರನ್ನ ಕವಿಗೆ ಆಶ್ರಯ ಕೊಟ್ಟ ತೈಲಪ ಚಕ್ರವರ್ತಿ ಗಂಗರ ಕಾಲವಾದ ನಂತರ ಈ ಭಾಗದಲ್ಲಿದ್ದಂಥ ಶ್ರೇಷ್ಠ ರಾಜ. 20ನೇ ಶತಮಾನದಲ್ಲಿ ಹಾಸನ ಜಿಲ್ಲೆಯ ಬರಹಗಾರರ ದಂಡನ್ನೇ ಹೊಂದಿತ್ತು ಎಂದು ಹೇಳಬಹುದೇನೋ. ಅನಕೃ, ಅರಕಲಗೂಡು ನರಸಿಂಹರಾಯ ಕೃಷ್ಣರಾಯ ಕಾದಂಬರಿಯ ಸಾರ್ವಭೌಮ ಎಂದೇ ಖ್ಯಾತರಾದವರು. ಇವರು ಬರೆದಂಥ ಸುಮಾರು 190 ಗ್ರಂಥಗಳಲ್ಲಿ 112 ಕಾದಂಬರಿಗಳು, 9 ಕಥಾ ಸಂಕಲನಗಳು, 24 ನಾಟಕಗಳು, 24 ವಿಮರ್ಶಾ ಕೃತಿಗಳು ಹಾಗೂ ಪ್ರಬಂಧಗಳು, 9 ಜೀವನ ಚರಿತ್ರೆ, 3 ಅನುವಾದ, 9 ಸಂಪಾದಿತ ಗ್ರಂಥಗಳನ್ನು ಸಾಹಿತ್ಯ ಲೋಕಕ್ಕೆ ಕೊಟ್ಟು ಕನ್ನಡ ಸಾಹಿತ್ಯ ಕ್ಷೇತ್ರವನ್ನು ಶ್ರೀಮಂತಗೊಳಿಸಿದ್ದಾರೆ ಹಾಗೂ ಕನ್ನಡ ಸಾಹಿತ್ಯಕ್ಕೆ ವಿಸ್ತಾರವನ್ನು, ವೈಶಿಷ್ಟ್ಯವನ್ನು ಒದಗಿಸಿಕೊಟ್ಟಿದ್ದಾರೆ. ಹಾಗೆ ಗೊರೂರು ರಾಮಸ್ವಾಮಿ ಅಯ್ಯಂಗಾರವರು, ಇವರು ಹಾಸನ ತಾಲೂಕಿನ ಗೊರೂರು ಗ್ರಾಮದಲ್ಲಿ 1904ರಲ್ಲಿ ತಂದೆ ಸಂಸ್ಕೃತ ವಿದ್ವಾಂಸರಾದ ಶ್ರೀನಿವಾಸ ಅಯ್ಯಂಗಾರ್, ತಾಯಿ ಲಕ್ಷ್ಮಮ್ಮನವರು. 12ನೇ ಮಕ್ಕಳಲ್ಲಿ ಎರಡನೇ ಮಗುವಾಗಿ ಇವರು ಜನಿಸ್ತಾರೆ. ಪ್ರಾಥಮಿಕ ಶಿಕ್ಷಣವನ್ನು ಹುಟ್ಟೂರು ಗೊರೂರಿನಲ್ಲಿ ಮುಗಿಸಿ ಪ್ರೌಢಶಾಲಾ ಶಿಕ್ಷಣಕ್ಕೆ ಹಾಸನದ ಸರ್ಕಾರಿ ಪ್ರೌಢಶಾಲೆಗೆ ಸೇರಿದರು. ಓದ್ತಿರುವಾಗಲೇ ಸ್ವಾತಂತ್ರ್ಯ ಚಳವಳಿಯ ಪ್ರಭಾವಕ್ಕೆ ಒಳಗಾಗಿ ಗಾಂಧೀಜಿಯವರನ್ನು ಕಾಣಲು ಅಹಮದಾಬಾದಿನ ಸಬರಮತಿ ಆಶ್ರಮಕ್ಕೆ ತೆರಳಿ ಗುಜರಾತ್ ವಿದ್ಯಾಪೀಠದ ವಿದ್ಯಾರ್ಥಿಯಾದರು. ಗಾಂಧೀಜಿಯವರ ನಿಕಟ ಸಂಪರ್ಕ ಹೊಂದಿದರು. ಚರಕ ಸಂಘದ ಮೂಲಕ ಗಾಂಧಿ ಉಡುಪನ್ನು ಸಿದ್ಧಗೊಳಿಸುವ ಮತ್ತು ಅದರ ಪ್ರಚಾರ ಕಾರ್ಯದಲ್ಲಿ ತೊಡಗಿದರು. ಗೊರೂರಿಗೆ ಬಂದು ಯುವಕರನ್ನು ಸಂಘಟಿಸಿ ಮೈಸೂರು ಗ್ರಾಮ ಸೇವಾ ಸಂಘವನ್ನು ಸ್ಥಾಪಿಸಿದರು. ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ ಭಾಗವಹಿಸಿ ಬಂಧನಕ್ಕೊಳಗಾಗಿ ಸುಮಾರು 15 ತಿಂಗಳ ಕಾಲ ಸೆರೆಮನೆವಾಸವನ್ನು ಅನುಭವಿಸಿದರು. ಮುಂದೆ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಭಾಗವಹಿಸಿದರು. ಗೊರೂರು ರಾಮಸ್ವಾಮಿ ಅಯ್ಯಂಗಾರವರು ಇದಲ್ಲದೆ ಖ್ಯಾತ ಪ್ರಬಂಧಕಾರರು, ಗಾಂಧಿವಾದಿಗಳು, ಸ್ವಾತಂತ್ರ್ಯ ಹೋರಾಟಗಾರರು, ಪತ್ರಿಕೋದ್ಯಮಿ, ಕಥೆ, ಕಾದಂಬರಿ, ಜೀವನ ಚರಿತ್ರೆ ಮೊದಲಾದಂಥ ಸುಮಾರು 44ಕ್ಕೂ ಹೆಚ್ಚು ಕೃತಿಗಳನ್ನು ಕನ್ನಡ ಸಾಹಿತ್ಯಕ್ಕೆ ಅಥವಾ ಕನ್ನಡ ಸಾಹಿತ್ಯ ಲೋಕಕ್ಕೆ ಕೊಟ್ಟಿದ್ದಾರೆ. ಹಾಗೆ ಮತಿಘಟ್ಟ ಕೃಷ್ಣಮೂರ್ತಿ ಅವರು ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹಳೆಬೀಡು ಹೋಬಳಿಯ ಮತಿಘಟ್ಟ ಗ್ರಾಮದ ಬಡ ಕೃಷಿಕರಾದಂಥ ಲಿಂಗಣ್ಣಯ್ಯ ಮತ್ತು ಚೆನ್ನಮ್ಮ ದಂಪತಿಗಳ ಕೊನೆಯ ಮಗನಾಗಿ 12-7-1912ರಲ್ಲಿ ಜನಿಸ್ತಾರೆ. ಮತಿಘಟ್ಟ ಕೃಷ್ಣಮೂರ್ತಿಯವರ ಪೂರ್ವಿಕರು ಅರ್ಕಲ್ಗೂಡ್ನವರು. ಇವರ ಮನೆತನದವರು ಸುಂಕದಕಟ್ಟೆಯ ಅಧಿಕಾರಿಯಾಗಿದ್ದರು. ಮತಿಘಟ್ಟ ಕೃಷ್ಣಮೂರ್ತಿಯವರಿಗೆ ಓಜೋ ದೊಡ್ಡಯ್ಯನವರ ಕೂಲಿ ಮಠದಲ್ಲಿ ಮಡಲಿನ ಮೇಲೆ ತಿದ್ದಿ ಅಕ್ಷರಾಭ್ಯಾಸವನ್ನು ನೀಡಲಾಯಿತು. ಪ್ರಾಥಮಿಕ ವಿದ್ಯಾಭ್ಯಾಸದ ನಂತರ ಮಾಧ್ಯಮಿಕ ವಿದ್ಯಾಭ್ಯಾಸಕ್ಕೆ ಬೇಲೂರು ಸರ್ಕಾರಿ ಶಾಲೆಗೆ ಸೇರ್ತಾರೆ. ಕೃಷ್ಣಮೂರ್ತಿಯವರು ಬಾಲ್ಯದಲ್ಲಿದ್ದಾಗಲೇ ಜನಪದ ಹಾಡುಗಳು ಮತ್ತು ಕತೆಗಳನ್ನು ಹಿರಿಯರಿಂದ ಕೇಳ್ತಾ ಇದ್ದರು. ಹಾಗೆಯೇ ಹಿರಿಯರಿಗೆ ಒಪ್ಪಿಸ್ತಾ ಇದ್ದರು. ತಾಯಿಯ ಜೊತೆಯಲ್ಲಿ ಇತರರ ಮನೆಗೆ ಆರತಿ ಅಕ್ಷತೆಗೆ ಹೋಗ್ತಾ ಇದ್ದರು. ಅಲ್ಲಿ ಹಾಡ್ತಾ ಇದ್ದಂಥ ಸಾಂಪ್ರದಾಯಿಕ ಹಾಡುಗಳು ಮತ್ತು ದೇವರ ಸ್ತುತಿಗಳು, ಗೀತೆಗಳು ಇವರ ಮೇಲೆ ಪ್ರಭಾವ ಬೀರಿದ್ದವು. ಮುಂದೆ ಇವರು ಜಾನಪದ ಭೀಷ್ಮ ಎಂದೇ ಹೆಸರನ್ನು ಹೊಂದಿದರು. ಇವರ ನಾಡಪದಗಳು, ಗೃಹಿಣಿ ಗೀತೆಗಳು, ಕಳಸಾಪುರದ ಹುಡುಗರು, ಏಳುಕೊಳದ ಎಲ್ಲಮ್ಮ, ಶಕುನದ ಹಕ್ಕಿ, ಪಚ್ಚೆತೆನೆ ಹೀಗೆ ಹಾಸನ ಜಿಲ್ಲೆಯ ಜನಪದ ಸಂಗ್ರಹದಲ್ಲಿ ದಾಖಲೆಯನ್ನೇ ಮಾಡಿದರು. ಸುಮಾರು 10,000 ಪುಟಗಳಷ್ಟು ಜನಪದ ಸಾಹಿತ್ಯವನ್ನು ಸಂಗ್ರಹ ಮಾಡಿದ್ದಾರೆ. ಇದರಲ್ಲಿ ಸುಮಾರು 3,000ದಷ್ಟು ಪ್ರಕಟಗೊಂಡಿದೆ. ಸ್ವಾತಂತ್ರ್ಯ ಹೋರಾಟಗಾರರು, ಕನ್ನಡ ಶಾಲೆಗಳಿಗಾಗಿ ಹೋರಾಟವನ್ನು ಮಾಡಿದಂಥವರು ಮತಿಘಟ್ಟ ಕೃಷ್ಣಮೂರ್ತಿ ಅವರು ಪತ್ರಿಕೋದ್ಯಮಿಯಾಗಿ ಕೆಲಸ ಮಾಡಿದ್ದಾರೆ. ಮುಂದೆ ಸಾಲ್ಗಾಮೆಯ SV ರಂಗಣ್ಣನವರು ಎಂದೇ ಖ್ಯಾತಿಯಾದಂಥವರು, ಖ್ಯಾತ ಸಾಹಿತಿಗಳು, ವಿಮರ್ಶಕರು, ಪ್ರಾಧ್ಯಾಪಕರು, ನಡೆದಾಡುವ ನಿಘಂಟು ಎನಿಸಿಕೊಂಡಿದ್ದಂಥವರು. ನಾಡಿನಾದ್ಯಂತ ಪ್ರವಾಸ ಮಾಡಿ ಜನರಲ್ಲಿ ಭಾಷಾಭಿಮಾನವನ್ನು ಬೆಳೆಸಿದಂಥವರು. ಹೊಸಗನ್ನಡದಲ್ಲಿ ನೂತನ ವಿಮರ್ಶೆಯ ಮಾರ್ಗವನ್ನು ಹಾಕಿಕೊಟ್ಟಂಥವರು. ಕಾಳಿದಾಸನ ನಾಟಕಗಳ ವಿಮರ್ಶೆ, ಪಾಶ್ಚಾತ್ಯ ಗಂಭೀರ ನಾಟಕಗಳು, ವಿಮರ್ಶೆಗೆ ಹೊಸ ರೂಪವನ್ನು ಕೊಟ್ಟ ಕೃತಿಗಳು, ನಾಟಕ, ವ್ಯಕ್ತಿ ಚರಿತ್ರೆ, ವಚನ ಸಾಹಿತ್ಯ ಮತ್ತು ಜನಪದ ಸಾಹಿತ್ಯ ಕ್ಷೇತ್ರದಲ್ಲೂ ಕೆಲಸ ಮಾಡಿದ್ದಾರೆ. ಜೊತೆಗೆ ಇಂಗ್ಲೀಷ್ನಲ್ಲೂ ಕೃತಿ ರಚನೆಯನ್ನು ಮಾಡಿದ್ದಾರೆ. ಸಾಹಿತ್ಯ ಚರಿತ್ರೆ, ಅಲಂಕಾರಶಾಸ್ತ್ರ ಮತ್ತು ಸಾಹಿತ್ಯ ವಿಮರ್ಶೆಯಲ್ಲಿ ಆಳವಾದ ಜ್ಞಾನವನ್ನು ಹೊಂದಿದ್ದಂಥವರು. ರಂಗಭಿನ್ನಪ, ಹೊನ್ನಶೋಲ, ಗ್ರೀಕ್ ನಾಟಕಗಳು, ಕಾಳಿದಾಸನ ನಾಟಕ ವಿಮರ್ಶೆ, ಪಾಶ್ಚಾತ್ಯ ಗಂಭೀರ ನಾಟಕಗಳು, ಕುಮಾರವ್ಯಾಸನ ವಾಣಿ, ನಾಟು ನುಡಿ, the lady and ring, old tales retold ಮುಂತಾದಂಥ ಕೃತಿಗಳನ್ನು SV ರಂಗಣ್ಣನವರು ಸಾಹಿತ್ಯ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ. ಹಾಗೆ ಮತ್ತೊಬ್ಬ ಖ್ಯಾತ ಸಾಹಿತಿಗಳು ಮತ್ತು ಜಾನಪದ ಪಂಡಿತರು ಆದಂಥ SK Karim ಖಾನ್ರವರು. SK Karim ಖಾನ್ರವರು ಹಾಸನ ಜಿಲ್ಲೆಯ ಸಕಲೇಶ್ಪುರದಲ್ಲಿ ಅಬ್ದುಲ್ ರೆಹಮಾನ್ ಮತ್ತು ಜೈನಬಿ ದಂಪತಿಗಳ ಪುತ್ರರಾಗಿ 1908ರಲ್ಲಿ ಜನಿಸಿದರು. ತಂದೆ ಅಬ್ದುಲ್ ರೆಹಮಾನ್ ಅವರು ಅಫ್ಘಾನಿಸ್ತಾನದ ಕಾಬೂಲ್ನ ಸಮೀಪದವರು. ತಾಯಿ ಜೈನಬಿ ಅರಬ್ಬಿ ಮೂಲದವರು. ಬಾಲ್ಯದಲ್ಲಿಯೇ ತಂದೆಯನ್ನು ಕಳೆದುಕೊಂಡು ಅಣ್ಣನ ಆಶ್ರಯದಲ್ಲಿ 8ನೇ ತರಗತಿವರೆಗೆ ಓದಿದಂಥವರು. ಮಾತೃಭಾಷೆ ಉರ್ದು, ಕನ್ನಡ ಮತ್ತು ಸಂಸ್ಕೃತ ಭಾಷೆಯಲ್ಲಿ ಪ್ರಬುದ್ಧತೆಯನ್ನು ಗಳಿಸಿದಂಥವರು. ಭಗವದ್ಗೀತೆ, ಭಾಗವತ, ಶಿವಪುರಾಣ, ವಿಷ್ಣು ಪುರಾಣ, ಇತಿಹಾಸ, ಜಾನಪದ ಪುರಾಣವೂ ಸೇರಿದಂತೆ ಚಾರಿತ್ರಿಕ ಸಂಗತಿಗಳ ಬಗ್ಗೆ ಅಪಾರವಾಗಿ ತಿಳುವಳಿಕೆಯನ್ನು ಹೊಂದಿದಂಥವರು. ಸಕಲೇಶಪುರದ ತಮ್ಮ ಮನೆ ಮುಂದೆ ರಾತ್ರಿ ತಂಗ್ತಿದ್ದಂಥ ಅಲೆಮಾರಿ ಜನಾಂಗದ ಕಂಚುಗಾರರು ರಾತ್ರಿ ವೇಳೆಯಲ್ಲಿ ಹಾಡ್ತಾ ಇದ್ದ ಜಾನಪದ ಗೀತೆಗಳಿಂದ ಆಕರ್ಷಿತರಾಗಿದ್ದರು. ಮುಂದೆ ಹಳ್ಳಿ ಹಳ್ಳಿಗಳಿಗೆ ಹೋಗಿ ನೂರಾರು ಜಾನಪದ ಗೀತೆಗಳನ್ನು ಸಂಗ್ರಹಿಸಿದರು. ಕನ್ನಡ ನಾಡಿನಾದ್ಯಂತ ಜಾನಪದ ಜಂಗಮ ಎಂದೇ ಹೆಸರಾಗಿದ್ದವರು. ಜನಪದ ಮತ್ತು ಸಿನಿಮಾ ರಂಗವನ್ನು ಶ್ರೀಮಂತಗೊಳಿಸಿದಂಥವರು. ಬ್ರಿಟಿಷ್ ಹಾಗೂ ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ದಕ್ಷಿಣ ಭಾರತದ ಚಲನಚಿತ್ರ ನಿರ್ಮಾಣ ಕೇಂದ್ರ ಮದ್ರಾಸ್ನಲ್ಲಿ 10 ವರ್ಷಗಳ ಕಾಲ ಇದ್ದಂಥವರು. ಸುಮಾರು 200ಕ್ಕೂ ಹೆಚ್ಚು ಸಿನಿಮಾಗಳಿಗೆ ಕತೆ, ಸಂಭಾಷಣೆ ಮತ್ತು ಗೀತ ರಚನೆಯನ್ನು ಮಾಡಿದ್ದಾರೆ. ನಟವರ ಗಂಗಾಧರ ಗೀತೆಯ ಮೂಲಕ ನಾಡಿನಾದ್ಯಂತ ಜನಪ್ರಿಯತೆಯನ್ನು ಗಳಿಸಿದಂಥವರು. ಕನ್ನಡ ನಾಡು, ನುಡಿ, ಜಾನಪದ, ಸಿನಿಮಾ, ಪತ್ರಿಕೆ, ಗಿರಿಜನ ಕಲ್ಯಾಣ, ಸರ್ವಧರ್ಮ ಸಹಿಷ್ಣುತೆ ಹೀಗೆ 10 ಹಲವು ಕ್ಷೇತ್ರಗಳಲ್ಲಿ ಸೇವೆಯನ್ನು ಸಲ್ಲಿಸಿ ಕನ್ನಡ ಸಾಹಿತ್ಯ ಮತ್ತು ಜಾನಪದ ಕ್ಷೇತ್ರಕ್ಕೆ ಅಪಾರವಾದಂಥ ಕೊಡುಗೆಯನ್ನು ಕೊಟ್ಟಂಥವರು. ಹಾಗೆ ಪಂಡಿತ್ ಸ್ವಾಮಿಗೌಡರು, ಇವರು ಜಾನಪದ ಕ್ಷೇತ್ರದಲ್ಲಿ ಪಳಗಿದ ಕೈ. ಈ ಹಾದಿಯಲ್ಲಿ ಕುರುಹಾಗಿ ಅವರಿಂದ ಮೂಡಿಬಂದ ಕೃತಿಗಳು ಹಲವಾರು. ಕತ್ರಿಘಟ್ಟ ಮತ್ತು ಹರಿಸೇವೆ, ಸೋಬಾನೆ ಪದಗಳು, ಜನಪದ ಕಥನ ಗೀತೆಗಳು, ಭಕ್ತ ಚಂದ್ರಹಾಸ, ತೋಟದ ರಂಗಪ್ಪ, ಶಾಂತಿಗ್ರಾಮದ ಇತಿಹಾಸ ಮುಂತಾದಂಥವು ಪಂಡಿತ ಸ್ವಾಮಿಗೌಡ ಅವರಿಂದ ಬಂದಂಥ ಕೃತಿಗಳು. ಜೊತೆಗೆ ಹಾಸನ ಜಿಲ್ಲೆಯ ಕನ್ನಡ ಸಾಹಿತಿಗಳ ಬಗ್ಗೆ ಹಲವಾರು ರೀತಿಯ ಮಾಹಿತಿಗಳನ್ನು ಕಲೆ ಹಾಕಿ ದೊಡ್ಡದಾದಂಥ ಒಂದು ವಿಚಾರವನ್ನೇ ನಮಗೆ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಹಾಸನ ರಾಜಾರಾವ್ ಅಂತಲೇ ಪ್ರಸಿದ್ಧಿಯನ್ನು ಪಡೆದಂಥವರು, ಪ್ರಸಿದ್ಧ ಕಾದಂಬರಿಕಾರರು, ಇಂಗ್ಲೀಷ್ ಭಾಷೆಯಲ್ಲಿ ಬರೆದಂಥ ಅಗ್ರಗಣ್ಯ ಭಾರತೀಯ ಲೇಖಕರಲ್ಲಿ ಒಬ್ಬರು. ಭಾರತೀಯ ಮೌಲ್ಯಗಳ ಪ್ರತಿಪಾದಕ, ಕಾದಂಬರಿ, ಕತೆ, ವೈಚಾರಿಕ ಲೇಖನಗಳನ್ನು ಇವರು ರಚಿಸಿದ್ದಾರೆ. ಇವರ ಪ್ರಸಿದ್ಧ ಕಾದಂಬರಿ ಕಾಂತಾಪುರ. ಕನ್ನಡ ಹಾಗೂ ಆಸಕ್ತಿಯಿಂದ ಕಲಿತ ಫ್ರೆಂಚ್ ಭಾಷೆ ಈ ಎರಡನ್ನೂ ಬಿಟ್ಟು ಇಂಗ್ಲೀಷ್ ಭಾಷೆಯಲ್ಲಿ ಕಾಂತಾಪುರ ಕಾದಂಬರಿಯನ್ನು ಬರೆದಂಥವರು. ಹಳ್ಳಿಗಳ ದೇಶವಾದ ಭಾರತವು ಗ್ರಾಮಗಳ ಜೀವನಾಡಿಯಾಗಿ ಕಾಂತಾಪುರ ಕಾದಂಬರಿಯಲ್ಲಿ ಮೂಡಿಬಂದಿದೆ. ಭಾರತದ ಸ್ವಾತಂತ್ರ್ಯ ಹೋರಾಟ, ಹಳ್ಳಿಯಲ್ಲಿರುವ ಮುಗ್ಧತೆ, ಜಾತೀಯತೆ, ಅಸಮಾನತೆ ಮೊದಲಾದವುಗಳನ್ನು ಸೂಕ್ಷ್ಮವಾಗಿ ಈ ಕಾದಂಬರಿಯಲ್ಲಿ ಅವರು ಹಿಡಿದಿಟ್ಟಿದ್ದಾರೆ. ಹಾಗೆ ನಮ್ಮ ಕನ್ನಡ ಸಾಹಿತ್ಯದ ಮೊದಲ ತಲೆಮಾರಿನ ದಲಿತ ಕವಿ ಎಂದೇ ಖ್ಯಾತರಾದಂಥವರು ಡಿ ಗೋವಿಂದದಾಸ್ ಅವರು. ಡಿ ಗೋವಿಂದದಾಸರವರು ಕವಿ ಮಾತ್ರವಲ್ಲ, ನಾಟಕಕಾರರು ಹಾಗೂ ರಾಜಕಾರಣಿ ಕೂಡ. ದೇಶೀಯ ಸಂಸ್ಕೃತಿಯ ಬಗ್ಗೆ ಕಾಳಜಿ ಉಳ್ಳವರು, ಗಾಂಧಿವಾದಿಗಳು, ಅಸಮಾನತೆ ಶೋಷಣೆಯ ವಿರುದ್ಧ ಧ್ವನಿ ಎತ್ತಿದವರು. ನಾಡು ನುಡಿ ಸಂಸ್ಕೃತಿಯ ಬಗ್ಗೆ ತಮ್ಮ ಕಾವ್ಯದ ವಸ್ತುವನ್ನಾಗಿಸಿಕೊಂಡು ಕನ್ನಡ ನಾಡು ನುಡಿ ಸಂಸ್ಕೃತಿ ಸಮಾಜ ಸುಧಾರಣೆಗೆ ತಮ್ಮದೇ ಆದಂಥ ಕೊಡುಗೆಯನ್ನು ನೀಡಿದ್ದಾರೆ. ವಿದ್ಯಾರ್ಥಿಯಾಗಿದ್ದಾಗಲೇ ಗಾಂಧೀಜಿಯವರ ಅಸ್ಪೃಶ್ಯ ನಿವಾರಣೆ ಸುಧಾರಣಾ ಕೆಲಸಗಳು, ಸ್ವಾತಂತ್ರ್ಯ ಚಳವಳಿ, ವಿದೇಶಿ ಆಂದೋಲನ ಮುಂತಾದಂಥವುಗಳಲ್ಲಿ ಗಂಭೀರವಾಗಿ ಆಲೋಚಿಸ್ತಾ ಇದ್ದಂಥವರು. ಹರಿಜನ ಅಭ್ಯುದಯ ಇವರ ಸಂಕಲನ ಕೃತಿ. ಹಾಗೆ ನಮ್ಮ ಹಾಸನ ಜಿಲ್ಲೆಯ ಖ್ಯಾತ ಕಾದಂಬರಿಕಾರರು ಆದಂಥ ಎಸ್.ಎಲ್. ಭೈರಪ್ಪನವರು ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನ ಸಂತೆ ಶಿವರದವರು. ಲಿಂಗಣ್ಣಯ್ಯ ಮತ್ತು ಗೌರಮ್ಮ ದಂಪತಿಗಳ ಮಗನಾಗಿ 26 ಜುಲೈ 1934ರಲ್ಲಿ ಜನಿಸಿದರು. ಅಪಾರ ಜೀವನಾನುಭವ ಹಾಗೂ ಲೋಕಾನುಭವವನ್ನು ಪಡೆದಂಥವರು. ಓದಿನ ದಿನದಲ್ಲಿಯೇ ಗಾಂಧೀಜಿ ವಿಚಾರಧಾರೆಯಿಂದ ಪ್ರೇರಣೆಗೊಂಡು ಸ್ವಾತಂತ್ರ್ಯ ಚಳವಳಿಯಲ್ಲಿ ಭಾಗವಹಿಸಿದವರು. ಪ್ರೌಢಶಾಲಾ ದಿನಗಳಲ್ಲಿ ಕತೆಗಳನ್ನು ಬರೆಯುವ ಮೂಲಕ ತಮ್ಮ ಬರವಣಿಗೆಯನ್ನು ಪ್ರಾರಂಭಿಸಿದವರು. ಧರ್ಮಶ್ರೀ ಕಾದಂಬರಿಯ ಮೂಲಕ ನಾಡಿನ ಓದುಗರಿಗೆ ಎಸ್.ಎಲ್. ಭೈರಪ್ಪನವರು ಕಾದಂಬರಿಕಾರರಾಗಿ ಪರಿಚಯವಾದರು. ಸುಮಾರು 25ಕ್ಕೂ ಹೆಚ್ಚು ಕಾದಂಬರಿಗಳು, ಜೀವನ ಚರಿತೆ, ತತ್ವಶಾಸ್ತ್ರಕ್ಕೆ ಸಂಬಂಧಿಸಿದ ಕೃತಿಗಳು, ಹಲವು ಸಾಂದರ್ಭಿಕ ಲೇಖನಗಳು ಭೈರಪ್ಪನವರ ಪ್ರತಿಭೆಗೆ ಕನ್ನಡಿಯಾಗಿವೆ. ದೂರ ಸರಿದವರು, ಮತದಾನ, ವಂಶವೃಕ್ಷ, ಭೀಮಕಾಯ, ನಾಯಿ ನೆರಳು, ತಬ್ಬಲಿಯು ನೀನಾದೆ ಮಗನೇ, ಗೃಹಭಂಗ, ಆವರಣ, ದಾಟು, ಮಂದ್ರ ಇನ್ನೂ ಮುಂತಾದ ಕಾದಂಬರಿಗಳು ಭಾರತೀಯ ಸಮಾಜ ಸಂಸ್ಕೃತಿ ಪರಂಪರೆಗಳ ಬಗ್ಗೆ ತಮ್ಮದೇ ಸ್ಪಷ್ಟ ಗ್ರಹಿಕೆಗಳೊಂದಿಗೆ ಗುರುತಿಸಿಕೊಂಡಂಥವರು. ಚಲನಶೀಲತೆಗೆ ತೆರೆದುಕೊಂಡು ಕನ್ನಡ ಭಾಷೆ ಮತ್ತು ಸಾಹಿತ್ಯದಲ್ಲಿ ಹೊಸ ಮನ್ವಂತರಕ್ಕೆ ಕಾರಣರಾದಂಥವರು. ಆಧುನಿಕ ಕನ್ನಡ ಸಾಹಿತ್ಯದಲ್ಲಿ ಕಾದಂಬರಿ ಪ್ರಕಾರವನ್ನು ತಮ್ಮ ಅಭಿವ್ಯಕ್ತಿ ಮಾಧ್ಯಮವಾಗಿ ಯಶಸ್ವಿಯಾಗಿ ಮಾಡಿದಂಥವರು. ಪ್ರಗತಿಪರ ಚಿಂತನೆ, ಸಮಕಾಲೀನ ಸ್ಪಂದನೆ ಹೀಗೆ ಮುಂದುವರೆದಂತೆ ಹಿರಿಯ ತಲೆಮಾರಿನ ಬರಹಗಾರರು ಹಾಸನ ಜಿಲ್ಲೆಯಲ್ಲಿ ಸಾಕಷ್ಟು ಸಾಹಿತ್ಯಿಕ ಕೆಲಸವನ್ನು ಮಾಡಿದ್ದಾರೆ, ಹಾಗೆ ಮಾಡ್ತಾ ಇದ್ದಾರೆ. ಕಾವ್ಯ, ಕಾದಂಬರಿ, ನಾಟಕ, ಸಂಗೀತ, ಜಾನಪದ, ವಿಮರ್ಶೆ, ಕತೆ, ನಾಡು ನುಡಿಗೆ ಸಂಬಂಧಪಟ್ಟ ಅಂಥ ಹೋರಾಟ, ಈ ಥರದ ಭಾಗಗಳು ಮುಂದುವರಿಯುವ ಈ ಹಾದಿಯಲ್ಲಿ ದುಡಿದವರು ಅಪಾರವಾಗಿ ನಮ್ಮ ಹಾಸನ ಜಿಲ್ಲೆಯಲ್ಲಿ ಕಂಡುಬರ್ತಾರೆ. ಅಂಥವರಲ್ಲಿ ಎಚ್.ಜೆ. ಲಕ್ಕಪ್ಪಗೌಡರು, ಕೀರಂ ನಾಗರಾಜ್, ಇ.ಸಿ. ರಾಮಚಂದ್ರಗೌಡರು, ಜಾಹೋ ನಾರಾಯಣ ಸ್ವಾಮಿ, ನಲ್ಲೂರು ಪ್ರಸಾದರವರು, Malali Vasanthakumar, Chandru Kalinahalli, Hathi Krishnegowda, D.K. Rajendra, Dudda Srinivas, Hampanahalli Thimmegowda, Y.C. Bhanumathi, M.S. Shekhar, Rajegowda Hosalli, Metikere Hiriyanna, Mangala Sathyan, Vijaya Dabbe, Jana Tejashree, H.P. Jwalanayana, Roopa Hassan, Shailaja Hassan, Sa Usha, N.L. Chennegowda, Annajappa Gunjavu, Subbu Holiyar, Adlalli Nagaraj, Girimane Shyamrao, ಹೀಗೆ ಹಾಸನ ಜಿಲ್ಲೆಯ ಬರಹಗಾರರ ಸಂಖ್ಯೆ ಮುಂದುವರಿತಾ ಹೋಗ್ತದೆ. ಪ್ರಮುಖವಾಗಿ ಭಾನು ಮುಸ್ತಕ್ರವರು 3-4-1948ರಲ್ಲಿ ಹಾಸನದಲ್ಲಿ ರೆಹಮಾನ್ ಮತ್ತು ಅಖ್ತರ್ ದಂಪತಿಯ ಹಿರಿಯ ಮಗಳಾಗಿ ಜನಿಸಿದರು. ಇವರ ತಾಯಿಯ ತಂದೆ ಸೈಯದ್ ಹಯಾತ್ರವರು ಮೌಲ್ವಿಯಾಗಿದ್ದರು. ಇವರ ತಂದೆ ಆರೋಗ್ಯ ಇಲಾಖೆಯಲ್ಲಿ ಸೇವೆಯನ್ನು ಸಲ್ಲಿಸುತ್ತಿದ್ದರು. ಇವರ ತಂದೆ ಮೊಹಮ್ಮದ್ ಶಾ ಅಲಿ ಅವರು ಅರ್ಕಲ್ಗೂಡಿನ ಅಬ್ಬೂರು ಮಾಚಕೊಡ್ನಹಳ್ಳಿಯಲ್ಲಿ ಪ್ರಾಧ್ಯಾಪಕರಾಗಿದ್ದರು. ಇವರು ಉರ್ದು, ಪರ್ಷಿಯನ್, ಸಂಸ್ಕೃತ ಮತ್ತು ಕನ್ನಡ ಭಾಷೆಯಲ್ಲಿ ವಿದ್ವಾಂಸರಾಗಿದ್ದರು. ಬಾನು ಮುಸ್ತಕ್ರವರು 12/5/1974ರಲ್ಲಿ ಹಾಸನ ನಗರದ ವಲ್ಲಭಾಯಿ ರಸ್ತೆಯಲ್ಲಿ ವಾಸವಾಗಿರುವ ವ್ಯಾಪಾರಸ್ಥರಾದ ಮುಸ್ತಾಕ್ ಮೊಹಿದ್ದೀನರವರನ್ನು ವಿವಾಹವಾದರು. ನ್ಯಾಯವಾದಿಯಾಗಿ, ಪತ್ರಕರ್ತೆಯಾಗಿ, ಪ್ರಸಿದ್ಧ ಕತೆಗಾರ್ತಿಯಾಗಿ, ಮಹಿಳಾ ಸೂಕ್ಷ್ಮ ಸಂವೇದನೆಯ ಸಾಹಿತಿಯಾಗಿ ಗುರುತಿಸಿಕೊಂಡಂಥವರು. ಕತೆ, ಕವನ, ಪ್ರಬಂಧ, ಬರವಣಿಗೆಯ ಹಂಬಲವಿರುವ ಬಾನು ಮುಸ್ತಕ್ರವರ ಪ್ರತಿಭೆಯನ್ನು ಗುರುತಿಸಿ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಅವರ ಎದೆಯ ಹಣತೆ ಕಥಾ ಸಂಕಲನಕ್ಕೆ ಬಂದಿರುವುದನ್ನು ನಾವೆಲ್ಲರೂ ಕಂಡಿದ್ದೇವೆ. ಇವರ ಹೆಜ್ಜೆ ಮೂಡಿದ ಹಾದಿ, ಬೆಂಕಿ ಮಳೆ, ಹಸೀನಾ ಮತ್ತು ಇತರ ಕಥೆಗಳು ಮುಂತಾದವು ಕನ್ನಡ ಸಾಹಿತ್ಯ ಲೋಕದಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿವೆ. 21ನೇ ಶತಮಾನದ ಆರಂಭದಲ್ಲಿ ಹಾಸನ ಜಿಲ್ಲೆಯಲ್ಲಿ ಅಕ್ಷರಸ್ಥರ ಸಂಖ್ಯೆ ಹೆಚ್ಚಿದೆ, ಹಾಗೆ ಬರೆಯುವವರ ಸಂಖ್ಯೆಯೂ ಹೆಚ್ಚಿದೆ. ನಾಡಿನ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಕ್ಷೇತ್ರ ಈಗ ಶ್ರೀಮಂತವಾಗಿ ಬೆಳೆಯುತ್ತಿದೆ. ಹಿರಿಯ ಮತ್ತು ಕಿರಿಯ ಬರಹಗಾರರು ಹೆಚ್ಚು ಹೆಚ್ಚು ಬರೆಯುತ್ತಿದ್ದಾರೆ. ಅಂಥವರಲ್ಲಿ ಕೆಲವರನ್ನು ಹೆಸರಿಸಬಹುದು ಎಂದು ಅನ್ನಿಸ್ತದೆ. Harish Kattebelaguli, Suvarna KT Shivaprasad, Kaundinya, Srivatsa Esvati, TH Appajigowda, Hettur Nagaraj, Bharathi Hadige, Guru Shivesh, Eerayya Hampapura, Kantharajpura Suresh, Aichanahalli Krishnappa, Shanta Athni, Sushila Somashekar, Suma Ramesh, HL Mallesh ಗೌಡರು, ಪರಮೇಶ್ ಮಡಬಲು ಇತ್ಯಾದಿ ಬರಹಗಾರರು ಹಲವರು ಬರೀತಾ ಇದ್ದಾರೆ. ಸಾಹಿತ್ಯ ಸಮೃದ್ಧವೂ ಮತ್ತು ಸಾರ್ಥಕವೂ ಆಗಬಹುದು. ಬರಹಗಾರಿಕೆಯಲ್ಲಿ ಹಾಸನ ಜಿಲ್ಲೆಯ ಕೊಡುಗೆ ಅಪಾರವೆಂದೇ ಹೇಳಬಹುದು. ಹಾಗಾಗಿ ಹಾಸನ ಜಿಲ್ಲೆಯ ನಮ್ಮ ಹೆಮ್ಮೆಯ ಬರಹಗಾರರು ನನಗೆ ತೋಚದ ಹಾಗೆ ನಾನು ಮೇಲ್ಕಂಡವರನ್ನು ಗುರುತಿಸಿ ಮಾತಾಡಬಹುದೇನೋ ಅಂತ ಅನ್ನಿಸ್ತಾ ಇದೆ.
ಎಲ್ಲಾದರೂ ಇರು, ಎಂತಾದರೂ ಇರು.
ಇದುವರೆಗೂ ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತು ವಿಶೇಷ ಸರಣಿಯಲ್ಲಿ ಹಾಸನ ಜಿಲ್ಲೆಯ ಹೆಮ್ಮೆಯ ಬರಹಗಾರರು ಈ ಕುರಿತು ಡಾಕ್ಟರ್ ಐಚನಹಳ್ಳಿ ಕೃಷ್ಣಪ್ಪ ಅವರು ಮಾತನಾಡಿದರು.
ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು.
ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ ಕನ್ನಡ ನಾಡು ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ ಇದುವರೆಗೆ ಪ್ರಸಾರವಾಯಿತು.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಈ ಕಾರ್ಯಕ್ರಮದ ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಕನ್ನಡ ಗೋವಿನ ಓ ಮುದ್ದಿನ ಕರು.
ಕಾರ್ಯಕ್ರಮದ ನಿರ್ವಹಣೆ BV Sridhar.
ಸಹಕಾರ ಶಮಿತಾ ಜೈನ್.
ಕನ್ನಡತನವೊಂದಿದ್ದರೆ ನೀನ್ ಅಮ್ಮಗೆ ಕಲ್ಪತರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.